The window is open. See there, that's it. Natural AC.
किती थंडी है बारे.
Now Cold.
freeze होणार आहे.
Going down will be so nice. Zooming fast. Down goes fast.
This is gondola ride. Phase ಒನ್ನಿಂದ face ಟೂಗೆ cable ಕಾರಲ್ಲಿ ಹೀಗೆ ಹೋಗ್ತವೆ. ಜನ ಹೇಗೆ ಹೋಗ್ತಾ ಇದಾರೆ ನೋಡಿ. ಸಿ, ಫೇಸ್ ಒನ್ನಿಗೆ ಬಂದಿದ್ದೀವಿ. ಫೇಸ್ ಒನ್ ಸೀನರಿ. ಇಲ್ಲಿ ತುಂಬ ಸ್ನೋ ಇಲ್ಲ, ತುಂಬ ಸ್ನೋ ಇಲ್ಲ, ವೆರಿ ಲೆಸ್ ಸ್ನೋ. ರಶ್ ಸತ ಇಲ್ಲ. ನಾವು ಫೇಸ್ ಒನ್ನಿಂದ ಡೈರೆಕ್ಟಾಗಿ ಫೇಸ್ ಟೂಗೆ ಹೋಗ್ತಾ ಇದ್ದೀವಿ. ಫೇಸ್ ಟೂ ಅಲ್ಲಿ ನೋಡಿಕೊಂಡು ಫೇಸ್ ಒನ್ನಲ್ಲಿ ಎಂಜಾಯ್ ಮಾಡೋಕ್ಕೆ ಬರ್ತಾ ಇದ್ದೀವಿ. See friends, snowfall is going on in gondola ride. We are just getting down from phase 2 to phase 1. Snowfall started. Snowfall ಆಗ್ತಾ ಇದೆ.
स्नोफॉल चालू आहे.
ಜಸ್ಟ್ ಗಂಡೋಲಾ ರೈಡ್ ಫೇಸ್ 2 ಇಂದ ಫೇಸ್ 1 ಬರ್ತಾ ಇದ್ದೀವಿ. ಸ್ನೋಫಾಲ್ ಆಗ್ತಾ ಇದೆ, ಸಾಕತ್ತಾಗಿದೆ. ಎಂಜಾಯ್.
I'll do this. Okay.
Incoming call from AAP Car Dust 1096 identified by Truecaller.
ಧೂಮ್
चल जाते। अब्बू भी चाचा उज़्मा भी कहा है कि देख ले को उनका भी आ जाते।
उज़्मा भी कहाँ चल गए?
उनको उज़्मा भी नीचे चल गए कहते हैं।
हम उनका भी नीचे जाते हैं ना।
हाँ, तो उज़्मा राइट जाना।
ಸಿ ಫ್ರೆಂಡ್ಸ್, ಎಲ್ಲ ಕಡೆ ಸೆಕ್ಯೂರಿಟಿ ಇದ್ದಾರೆ. Our militaries securing us. Because of them we are safe. See, everywhere security is there, so we are safe in Kashmir also. We should stand with Kashmir right now. So this is a gondola phase 2, 13,800 kilometers above. ತುಂಬ ಚೆನ್ನಾಗಿದೆ, ಸೂಪರ್. ಲೈಫಲ್ಲಿ ಒನ್ ಟೈಮ್ ನಾವಿಲ್ಲಿಗೆ ಬರಲೇಬೇಕು. ಸಿ, ಆಫ್ಟರ್ ಟೆರರ್ ಅಟ್ಯಾಕ್ ಅಷ್ಟು ಆಲ್ಸೋ ಎಷ್ಟು ಜನ ಇಲ್ಲಿ ಬಂದಿದ್ದಾರೆ. ಆ್ಯಕ್ಚುಲಿ ಇವತ್ತು ಕ್ರೌಡ್ ತುಂಬ ಕಮ್ಮಿ ಇದೆ, ತುಂಬ ಕಮ್ಮಿ ಇದೆ. ಇಲ್ಲ ಅಂದಿದ್ರೆ ತುಂಬ ಕ್ರೌಡ್ ಇರ್ತಿತ್ತು. ಟಿಕೆಟ್ಸ್ ಆನ್ಲೈನ್ ಇದ್ದರೆ ಮಾತ್ರ ಇಲ್ಲಿ ಅವಲ ಇರ್ತಿತ್ತು. ಇವತ್ತು ನಾವು ಡೈರೆಕ್ಟಾಗಿ ಬಂದರೂ ಸಿಕ್ಕಿದೆ, because ತುಂಬ ಜನ ಕ್ಯಾನ್ಸಲ್ ಮಾಡಿಕೊಂಡು ವಾಪಸ್ ಊರಿಗೆ ಹೋಗಿದ್ರಿಂದ ನಮಗೆ ಟಿಕೆಟ್ ಸಿಕ್ಕಿದೆ. ಸಿ, ಅಲ್ಲೆಲ್ಲ ನೀವು ಬಾರ್ಡ್ರ್ ಕಾಣ್ತಾ ಇದೆ, ಅದೊಂಥರ ಹಿಮಾಲಯ ಬೆಟ್ಟಗಳು. ಅಲ್ಲಿ ಬೌಂಡ್ರಿ ಸತ ಹಾಕಿದ್ದಾರೆ. ಅಲ್ಲಿಂದ ಆ ಕಡೆ ನಾವು ಹೋಗೋ ಹಂಗಿಲ್ಲ, because it is too steep. And here army people ನಿಂತಿದ್ದಾರೆ. ಇಲ್ಲಿಂದ ಸ್ವಲ್ಪ ದೂರ ಮೇಲೆ ಹೋದರೆ Pakistan. It is selfie. Okay, so from here, sorry, from here it is very near to Pakistan border. ಅಲ್ಲಿಗೆ ಹೋದರೆ ಕಾಣ್ತಿತ್ತು, ಬಟ್ ಆದರೆ ನಮಗೆ ಇವಾಗ ಅಲೋ ಇಲ್ಲ ಆ ಕಡೆ ಹೋಗಲಿಕ್ಕೆ. ಸಿ, ಹಾಯ್ ಫ್ರೆಂಡ್ಸ್, ನಾನಿವಾಗ ಗಂಡೋಲಾ ರೈಡ್ ಗುಲ್ಮಾರ್ಗ್ನ ಫೇಸ್ 2 ಅಲ್ಲಿದ್ದೀನಿ. ಇದು 13,800 ಫೀಟ್ ಹೈಟ್ ಸಿ ಲೆವೆಲಿಂದ. ಇಲ್ಲಿ ಸಿಚುವೇಶನ್ ಹೇಗಿದೆ, ಆಫ್ಟರ್ ಟೆರರ್ ಅಟ್ಯಾಕ್ ಆದಮೇಲೆ ಸಿಚುವೇಶನ್ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸಿ, ಎಲ್ಲ ಕಡೆ ಹಾಯ್, ಈಗ ನೋಡಿ ಮಧ್ಯಾಹ್ನ ಈಗ 3:45, ಎಷ್ಟು ರಶ್ ಇದೆ. ಬೆಳಗ್ಗೆ ಬಂದಾಗ ಯಾರೂ ಇರಲಿಲ್ಲ, ಖಾಲಿ ಖಾಲಿ ಆಗ್ತಿತ್ತು. ಬಟ್ ಬೇರೆ ದಿನಗಳು ಕಂಪೇರ್ ಮಾಡಿದ್ರೆ ಸ್ಟಿಲ್ it is ತುಂಬ ಕಮ್ಮಿ ಜನ ಅಂತ ಹೇಳ್ತಾರೆ. ಆದರೆ ಕ್ಯಾಬ್ಗಳು, TTಗಳಿಂದ ತುಂಬೋಗಿದೆ. ಮೇಲ್ಗಡೆ 2 ಅವರ್ಸ್ 3 ಅವರ್ಸ್ ಈಗ ಜನ ಕ್ಯೂ ನಿಂತಿದ್ದಾರೆ ಟಿಕೆಟ್ಗೋಸ್ಕರ. ಗಂಡೋಲ ಫೇಸ್ 2 ಸ್ಟಾಪ್ ಮಾಡಿದ್ದಾರೆ because of bad weather. ನಾವು ಅಲ್ಲಿದ್ದಾಗಲೇ ಸ್ನೋಫಾಲ್ ಆಗ್ತಿತ್ತು, ಹೆವಿ ಸ್ನೋಫಾಲ್. ಇವಾಗ ಫುಲ್ ಹೆವಿ ರೈನ್ ಇದೆ ಮೇಲ್ಗಡೆ, ಹೀಗಾಗಿ ಸ್ಟಾಪ್ ಮಾಡಿದ್ದಾರೆ. ಸ್ಟಿಲ್ ಜನ ಬರ್ತಾನೆ ಇದ್ದಾರೆ. It is full. ಮೊನ್ನೆ ಇನ್ಸಿಡೆಂಟಿಗೆ ಯಾರೂ ಹೆದರ್ಕೊಂಡಂಗೆ ಕಾಣ್ತಾ ಇಲ್ಲ, ಎಲ್ಲ ಆರಾಮಾಗಿ ಬಂದಿದ್ದಾರೆ.